MUDA site ಮಾರಾಟದಲ್ಲಿ ಜಿಟಿಡಿ ಪ್ರಭಾವವನ್ನ ಬೀರಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇತ್ತಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಭೂಮಿಯ ಮೂಲ ಮಾಲೀಕರು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವರೇನ್ ಹೇಳ್ತಾ ಇದ್ದಾರೆ, ಸೈಟ್ ಮಾರಾಟಕ್ಕೂ ಜಿ.ಟಿ ದೇವೇಗೌಡರಿಗೂ ಸಂಬಂಧ ಇಲ್ಲ, ಭೂಮಿ ಮಾರಾಟ ಮಾಡಿ 1.5 ಕೋಟಿ ಹಣವನ್ನ ಪಡೆದಿದ್ದೇವೆ ಹೀಗಂತ ಹೇಳಿರೋದು ಭೂಮಿಯ ಮೂಲ ಮಾಲೀಕರಾಗಿರುವಂತ ನಾಗೇಂದ್ರ ಅವರೇ. ಭೂಮಿಯ ಮಾರಾಟಕ್ಕೂ ಜಿ.ಟಿ ದೇವೇಗೌಡರಿಗೂ ಸಂಬಂಧ ಇಲ್ಲ, ಮಹೇಂದ್ರ ಅನ್ನೋರು ಯಾರು ಅಂತ ಗೊತ್ತಿರಲಿಲ್ಲ, ಮಹೇಂದ್ರ ಜಿ.ಟಿ ದೇವೇಗೌಡರ ಸಂಬಂಧಿ ಅನ್ನೋ ವಿಚಾರ ನಮಗೆ ಗೊತ್ತಿರಲಿಲ್ಲ, ಪರಿಚಯಸ್ಥ ಲೋಕೇಶ್ ಅನ್ನೋರ ಮೂಲಕವಾಗಿ ಈ ಮಹೇಂದ್ರ ಅವರ ಪರಿಚಯ ಆಗುತ್ತೆ. ಗೆಜ್ಜಗಳ್ಳಿ ಲೋಕೇಶ್ ಮೂಲಕ ನಾವು ಭೂಮಿಯನ್ನ ಮಾರಿದ್ದೇವೆ, ಹಣದ ಅವಶ್ಯಕತೆ ಇತ್ತು, 1.5 ಕೋಟಿಗೆ ಭೂಮಿಯನ್ನ ಮಾರಾಟ ಮಾಡಿಬಿಟ್ವು ಹೀಗಂತ ಮೂಲ ಮಾಲೀಕರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಮಗೆ TV
ಇನ್ನು ನೋಡಿ, ಎಲ್ಲಾ ವಿಚಾರಗಳನ್ನ ಹೇಳಿದ್ದಾರೆ ಭೂಮಿಯ ಮೂಲ ಮಾಲೀಕರು. 2019ರಲ್ಲಿ ಜಿ.ಟಿ ದೇವೇಗೌಡರು ಕಾರ್ಯಕ್ರಮಕ್ಕೆ ಬಂದಿದ್ರು, ನನ್ನ ಮೊಮ್ಮಗಳ ನಾಮಕರಣ ಕಾರ್ಯಕ್ರಮಕ್ಕೆ ಅವ್ರು ಬಂದಿದ್ರು. ಆ ಸಂದರ್ಭದಲ್ಲಿ ಮೊಮ್ಮಗಳಿಗೆ ಗಿಫ್ಟ್ ಮಾತ್ರನೇ ಕೊಟ್ಟಿದ್ರು ಅವರು. ಆ ಗಿಫ್ಟ್ ಅನ್ನೇ ಚೆಕ್ ಅಂತ ಫೋಟೋ ರಿಲೀಸ್ ಮಾಡಿದ್ದಾರೆ. ಆದ್ರೆ ಅವ್ರು ಕೊಟ್ಟಿರೋದು ಚೆಕ್ ಅಲ್ಲ, ನನ್ನ ಮೊಮ್ಮಗಳಿಗೆ ಗಿಫ್ಟ್ ಕೊಟ್ಟಿದ್ದವರು. ಭೂಮಿಯ ಮೂಲ ಮಾಲೀಕ ನಾಗೇಂದ್ರ ಆ ಫೋಟೋ ಬಗ್ಗೆನೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಜಿ.ಟಿ ದೇವೇಗೌಡರ ಪಾತ್ರ ಇಲ್ಲಿ ಏನೇನೂ ಇಲ್ಲ ಅನ್ನುವಂಥದ್ದು ಅವ್ರು ಕೊಟ್ಟಿರುವಂತ ಸ್ಪಷ್ಟನೆ.
ಸರ್ ಜಿ.ಟಿ ದೇವೇಗೌಡರು ಅದಕ್ಕೂ ಇದಕ್ಕೂ ಇದೇ ಇಲ್ಲ, ಇವ್ರು ಯಾರು ಅನ್ನೋದೇ ಗೊತ್ತಿಲ್ಲ. ಈಗ ಮೊನ್ನೆ ನಮಗೆ ಟಿವಿಲಿ ಬಂದಿದ್ದಾಗ ನಮಗೆ ಗೊತ್ತಾಗಿತ್ತು.
ಹ್ಞೂ. ನಿಮ್ಗಳ ಜೊತೆಲಿರೋ ನಿಮ್ಮ ಮನೆಗೆ ಬಂದಿರೋಂಥ ಫೋಟೋ ಇದು ಮಾಡಿದ್ದಾರೆ, ಚೆಕ್ ಕೊಡ್ತಾ ಇರೋದಿದೆ, ಏನದು?
ಇಂಥವ್ರು ಇರ್ತಾರೆ. ಫೋಟೋ ಅದು ಒಂದು ಫಂಕ್ಷನ್ಗೆ ಈ ಜಿ.ಟಿ ದೇವೇಗೌಡರು ದಡ್ಕನಹಳ್ಳಿಲೆಲ್ಲ ನಮಗೆ ಆಪ್ತ ಇವರು, ನಮಗೆ ದೇವಸ್ಥಾನ ಕಟ್ಕೊಟ್ಟಿದ್ದಾರೆ, ಒಂದು ಇದು ಮಾಡಿದ್ದಾರೆ. ನಮ್ಮ ತಾಯಿ ಊರು ಅದೇ, ನಮ್ಮ ಅಜ್ಜಿ ಊರು ಅದೇನೆ. ನಾವು ಅಲ್ಲಿ ಹೋಗಿದ್ದಾಗ ಅಲ್ಲಿ ತುಂಬ ಪರಿಚಯ ಆಗಿದ್ದು. ಆವಾಗ ಯಾವುದೋ ಒಂದು ಫಂಕ್ಷನ್ಗೆ ನಮ್ಮ ಮೊಮ್ಮಗಳು ನಾಮಕರಣಕ್ಕೆ ಕರೆದಿದ್ದು. ಆ ಫಂಕ್ಷನಲ್ಲಿ ಇದಾಗಿದ್ದಾಗ ಆ ಮನೆಗೆ ಬಂದಿದ್ದರು. ಬಂದಿದ್ದಾಗ ಆ ಥರ ಇದು ಮಾಡಿದ್ರು.
ಅಲ್ಲ, ಅವರು ಒಂದು ಚೆಕ್ ಕೊಡ್ತಾರಂತ ಇದು ಮಾಡಿದ್ದಾರೆ, ಈಗ ಅವ್ರ ಮೇಲೆ ಕಂಪ್ಲೇಂಟ್ ಹಾಂ, ಚೆಕ್ ಕೊಟ್ಟಿದ್ದಾರಲ್ಲ, ಚೆಕ್ ಕೊಟ್ಟರೆ ಫೋಟೋ ಇದು ಮಾಡಿದಾರಲ್ಲ.
ಚೆಕ್ಕಲ್ಲ ಸರ್ ಅದು. ಹ್ಞೂ, ಇಲ್ಲ ಸರ್, ಅದು ಚೆಕ್ಕಲ್ಲ, ಅದು ಒಂದು ಮಗುಗೆ ಇದಕ್ಕೆ ಅಂದ್ಬಿಟ್ಟು ಅದೇನೋ ಒಂದು ಗಿಫ್ಟಾಗಿ ಕೊಟ್ಟಿದ್ದಾರೆ.
ಹಾಂ.
ಅದನ್ನು ತೆಗೆದು ನೋಡ್ತಾ ಇರುವಾಗ ಅವರು ಎಲ್ಲ ಚೆಕ್ಕು ಅಂತ ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ.
ಹಾಂ, ಅದು 19ನೇ ಇಸ್ವಿದು ಸರ್.
ಯಾವಾಗಿಂದ ಅದು ಫೋಟೋ? ಹ್ಞೂ.
ಹಾಂ, 19ನೇ ಇಸ್ವಿ ಸರ್. GT.
Details ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ದಿಲೀಪ್ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದಿಲೀಪ್, ನಾಗೇಂದ್ರ ಅವರ ಹೇಳಿಕೆಯನ್ನ ಗಮನಿಸಿದ್ರೆ ಅಲ್ಲಿ ಜಿಟಿಡಿ ಅವರ ಪಾತ್ರ ಏನೇನೂ ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಸಂಬಂಧಿ ಅನ್ನೋದಾಗಿಯೂ ಗೊತ್ತಿರೋದಿಲ್ಲ, ಅವರ ಹಣದ ಅವಶ್ಯಕತೆಗೆ ಮಾರಿದ್ದೆವು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಆ ಫೋಟೋ ಒಂದು ಏನ್ ವೈರಲ್ ಆಗಿತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೇನೂ ಕೂಡ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ ದಿಲೀಪ್.
ಖಂಡಿತವಾಗ್ಲೂ ಚೈತ್ರ, ಏನು ಅಂತಂದ್ರೆ ಸ್ನೇಹಮಯಿ ಕೃಷ್ಣ ಅವರು ಒಂದು ಗಂಭೀರವಾದಂಥ ಆರೋಪ ಮಾಡಿದ್ರು. ಸಾಕಷ್ಟು ಪ್ರಭಾವವನ್ನು ಬೆಳೆಸ್ಕೊಂಡು ಈ ಒಂದು ಸೈಟನ್ನು ಪಡೆದುಕೊಂಡಿದ್ದಾರೆ, ಭೂಮಿಯನ್ನು ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು ಜಿ.ಟಿ ದೇವೇಗೌಡರ ಮೇಲೆ ಸಾಕಷ್ಟು ಗಂಭೀರವಾದಂಥ ಆರೋಪವನ್ನು ಮಾಡಿದರು. ಈ ಒಂದು ಆರೋಪಕ್ಕೆ ಈಗ ಒಂದು ಸ್ಪಷ್ಟನೆ ಕೊಡೋಕ್ಕೆ ಆ ಒಂದು ಭೂಮಾಲೀಕರು ಮುಂದಾಗಿರುವಂಥದ್ದು. ಆದರೆ ಒಂದು ರೀತಿಯಲ್ಲಿ ಇವರು ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಜೊತೆಗೆ ಸ್ನೇಹಮಯಿ ಕೃಷ್ಣ ಒಂದು ಆರೋಪವನ್ನು ಮಾಡಿದ್ರು. ಆ ಒಂದು ಸ್ಥಳದಲ್ಲಿ ಭೂಮಿ ಇರುವಂಥ ಸ್ಥಳದಲ್ಲಿ ಮನೆಗಳನ್ನು ಕಟ್ಟಿದ್ರು. ಮನೆಗಳನ್ನು ಕಟ್ಟಿರುವಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಹೇಗೆ ಈ ಒಂದು ಭೂಮಿಯನ್ನು ಕೃಷಿ ಭೂಮಿ ಎಂದು ಖಾತೆ ಮಾಡಿಕೊಟ್ರು ಅನ್ನುವಂಥದ್ದು ಪ್ರಶ್ನೆ ಮಾಡಿದ್ರು. ಅದಕ್ಕೆ ಒಂದು ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಅಲ್ಲಿ ಒಂದು ಮನೆಗಳಿದ್ದಂಥದ್ದು ನಿಜ, ಆದರೆ ಆ ಮನೆಗಳನ್ನು ಬಿಟ್ಟು ಉಳಿದಂಥ ಸ್ಥಳ ಖಾಲಿ ಸ್ಥಳ ಇತ್ತು. ಆ ಒಂದು ಖಾಲಿ ಸ್ಥಳ ನಮಗೆ ಸೇರಿದ್ದು, ಆ ಕಾರಣದಿಂದಾಗಿ ನಾವು ಈ ಮಹೇಂದ್ರ ಅನ್ನುವ್ರಿಗೆ ಮಾರಿದ್ವಿ ಅನ್ನುವಂಥದ್ದು ಅವರು ಹೇಳ್ತಾ ಇರುವಂಥದ್ದು. ಎಲ್ಲೊಂದು ಕಡೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು ಆ ಒಂದು ಸ್ಥಳದಲ್ಲಿ ಒಂದು ರೀತಿಯಲ್ಲಿ ಅಕ್ರಮ ನಡೆದಿದೆ ಅನ್ನುವಂಥದ್ದು. ಆದರೆ ಆ ಭೂಮಾಲೀಕರು ಇಲ್ಲಿ ಅಕ್ರಮ ನಡೆದಿಲ್ಲ, ಅಕ್ರಮ ಏನಾದರೂ ನಡೆದಿದ್ರೆ ಅದು ಅಧಿಕಾರಿಗಳಿಂದ ನಡೆದಿದೆ ಅನ್ನುವಂಥದ್ದು ನಿಟ್ಟಿನಲ್ಲಿ ಅಧಿಕಾರಿಗಳ ವಿರುದ್ಧ ಹಾಕುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಅಂತೂ ಸ್ಪಷ್ಟವಾಗಿ ಪಡಿಸ್ತಾ ಇದ್ದಾರೆ, ಜಿ.ಟಿ ದೇವೇಗೌಡರಿಗೂ ಈ ಒಂದು ಸೈಟ್ ಮಾರಾಟಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ. ಜೊತೆಗೆ ಮಹೇಂದ್ರ ಅನ್ನುವಂಥವ್ರು ಅವರ ಸಹೋದರರ ಮಗ ಅನ್ನುವಂಥದ್ದು ಕೂಡ ನಮಗೆ ಗೊತ್ತಿರಲಿಲ್ಲ. ಯಾವಾಗ ಮಾಧ್ಯಮಗಳಲ್ಲಿ ಈ ಒಂದು ವಿಚಾರಗಳು ಬಯಲಾಯಿತು ಆ ಸಂದರ್ಭದಲ್ಲಷ್ಟೇ ನಮಗೆ ಮಹೇಂದ್ರ ಅವರು ಜಿ.ಟಿ ದೇವೇಗೌಡರ ಸಂಬಂಧಿ ಅನ್ನುವಂಥದ್ದು ಗೊತ್ತಾಯಿತು. ಇಲ್ಲಿ ಜಿ.ಟಿ ದೇವೇಗೌಡರಿಗೂ ಈ ಒಂದು ಸೈಟ್ ಮಾರಾಟ ಮಾಡಿರೋದಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾದಂಥ ವಿಚಾರವನ್ನು ಹೇಳ್ತಾ ಇರುವಂಥದ್ದು. ಆದರೆ ಈ ಒಂದು ವಿಚಾರವಾಗಿ ಸ್ನೇಹಮಯಿ ಕೃಷ್ಣ ಅವರು ಪದೇ ಪದೇ ಒಂದು ಒತ್ತಾಯನ ಮಾಡ್ತಾ ಇರುವಂಥದ್ದು.
Right,
ಇಡಿ ಅವ್ರಿಗೂ ಕೂಡ ಒಂದು ಒತ್ತಾಯ ಮಾಡಿದ್ದಾರೆ. ಈ ಒಂದು ಎಲ್ಲ ಒಂದು ವಿಚಾರವನ್ನ ತನಿಖೆ ಮಾಡಿದ್ರೆ ಸತ್ಯಾಸತ್ಯತೆ ಹೊರಬರಲಿದೆ ಅನ್ನುವಂಥದ್ದು ನಿಟ್ಟಿನಲ್ಲಿ ಸಾಕಷ್ಟು ಮನವಿಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. Chaitra.
okay, thank you Dilip ಮಾಹಿತಿಗಾಗಿ.